Hi, welcome back to MS Family. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಮಾಡಮ್ಮನ ಗೌರಮ್ಮನ ಟೆಂಪಲ್ಗೆ ಹೋಗಿದ್ದ ದಿನದ ಬ್ಲಾಗೇ ಇದು. ಅಲ್ಲಿ ಟೆಂಪಲ್ ಮುಗಿಸ್ಕೊಂಡು ನಾವು ಬೆಳ್ಗೂರು ಆಂಜನೇಯಗೆ ಹೋಗಿದ್ವು. ಅಲ್ಲಿ ಈ ಫೋಟೋಸ್ ತಕ್ಕೊಂಡಿತ್ತು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಹಾಯ್. ಗೌರಮ್ಮನ ದೇವಸ್ಥಾನ ಮುಗಿಸ್ಕೊಂಡು ಇವಾಗ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡೋಣ ಬನ್ನಿ ಹೇಗಿದೆ ಅಂತ. ಆಂಜನೇಯ ಟೆಂಪಲ್ ಸುತ್ತ ದೇವಸ್ಥಾನಗಳಿದೆ ಇಲ್ಲಂತೂ.
ಇದು ಬೆಳ್ಗೂರು ಆಂಜನೇಯ ಅಂತ. ಈ ಆಂಜನೇಯ ಸ್ಟಾರ್ಟಿಂಗು ಕಟ್ಟಿದಾಗ ಕೆತ್ತನೆ ಮಾಡಿ ಜೀವಾಳ ತುಂಬ್ತಾರಲ್ಲ, ಆ ಟೈಮಲ್ಲಿ ಅಲ್ಲಿ ಗಾಳಿ ಬರೋದಂತೆ, ಅಂದರೆ ಆಂಜನೇಯ ಉಸಿರಾಡೋದು ಅಂತ ಇಲ್ಲಿ ಜನ ಹೇಳ್ತಾರೆ. ಹಾಗೆ ಇಲ್ಲಿ ಒಂದು ಋಷಿನ ತೋರಿಸ್ತೀನಿ ನೋಡಿ, ಗುರೂಜಿ. ಆ ಗುರೂಜಿ ಆಗ ಪೂಜೆ ಮಾಡ್ತಿದ್ದವರು. ಅವರು ವೇದವಾಕ್ಯ ಹೇಳಿದ್ದೆಲ್ಲ ಆಗುತ್ತೆ ಅಂತಾರೆ.
ಬೆಳ್ಗೂರು ಆಂಜನೇಯಕ್ಕೆ ಬಂದಿದ್ದೀವಿ. ಆರ್ಚ್ಗಳಂತೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ ಇಲ್ಲಿ, ತುಂಬಾ ಚೆನ್ನಾಗಿದೆ. ಎಷ್ಟು ಆರ್ಚ್ಗಳಿದೆ ಅಂತ ಲೆಕ್ಕ ಹಾಕಕ್ಕಾಗಲ್ವೇನೋ. ಅಲ್ಲೊಂದು ಸುಮಾರು ಒಂದು ಐದಾರು ನೋಡಿದೆ, ಇಲ್ಲೊಂದು ಮೂರ್ ನಾಲ್ಕು ಇದ್ದಾವೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದಾದ್ಮೇಲೆ ಇಲ್ಲೂ ಒಂದು ದೇವಸ್ಥಾನ ಇದೆ, ಬನ್ನಿ ಮಹಾಲಕ್ಷ್ಮಿ ದೇವಸ್ಥಾನ ತೋರಿಸ್ತೀನಿ. ಅಲ್ಲಿ ಆಂಜನೇಯ ದೇವ್ರದ್ದು ಸ್ಕಿಪ್ ತಕ್ಕೊಂಡಿದ್ದೀನಿ, ಅದನ್ನ ನಾನು ಅಪ್ಲೋಡ್ ಮಾಡ್ತೀನಿ.
ನಾವು ಅಲ್ಲಿ ಮುಗಿಸ್ಕೊಂಡು ಹೋದಾಗಲೇ ಮಧ್ಯಾಹ್ನ ಆಗೋಗಿತ್ತು. ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ವು ನಾವು ಗೌರಮ್ಮನ ಟೆಂಪಲಲ್ಲಿ. ಇಲ್ಲೆಲ್ಲ ಕ್ಲೋಸ್ ಆಗಿತ್ತು.
ಏನನ್ನೋರು ಯಾರು ಸ್ವಾಮೀಜಿ? ಅವ್ರೇನಂತ ಅನ್ನೋರು? ತಲೆ ಮೇಲೆ ಕೈ ಇಟ್ಟಿ ಹೇಳು, ಏನೋ ಆ ಸ್ವಾಮೀಜಿ ಹೇಳಿರೋ ಅಂತದ್ದು ಹೇಳು.
ಸ್ವಾಮೀಜಿ ಬಗ್ಗೆ ನಮ್ಮ ಅಕ್ಕ ಹೇಳ್ತಾ ಇದ್ಲು. ನಾನು ಹೋಗಿ ವಿಡಿಯೋ ಮಾಡ್ತಾ ಶುರು ಮಾಡಿದೆ ಅಂತ ಹೇಳೋದೇ ಬಿಟ್ಬಿಟ್ಲು.
ಮಳೆ ಬರ್ತಿದೆ ಕಣ್ರೋ.
ಬಟ್ ನಾನು ಅದನ್ನು ಕೇಳಿಸ್ಕೊಂಡಿದ್ದೀನಿ. ಸೊ ನಾನಾಗೆ ಆ ಸ್ವಾಮೀಜಿ ಕೆತ್ತನೆ ಮಾಡಿದ್ದಾರಲ್ಲ, ಅಲ್ಲೋಗಿ ನಾನಾಗೆ ಹೇಳ್ತೀನಿ.
ಈ ಸ್ವಾಮೀಜಿ ಕಾಪಾಡು ಸ್ವಾಮೀಜಿ, ಒಳ್ಳೇದು ಮಾಡು. ನನ್ನ ಯೂಟ್ಯೂಬ್ ಚಾನಲ್ 1000 ಸಬ್ಸ್ಕ್ರೈಬ್ ಆಗಿ ಜಾಸ್ತಿ ಆಗಂಗೆ ಮಾಡು. ಈ ಸ್ವಾಮೀಜಿ ಯಾರೇ ಭಕ್ತಾದಿಗಳು ಬಂದರೂ ಕೂಡ ಅವ್ರ ತಲೆ ಮೇಲೆ ಕೈ ಇಟ್ಟು ನೀನು ಬದುಕ್ತೀಯಾ, ತುಂಬ ಚೆನ್ನಾಗಿರ್ತೀಯ ಬಾಳಲ್ಲಿ ಹೋಗು ಅಂತ ಹೇಳಿದ್ರೆ ಅವ್ರು ಹಂಗೆ ತುಂಬ ಚೆನ್ನಾಗಿ ಬದುಕೋರಂತೆ. ಹಾಗಂತ ಇಲ್ಲಿ ಹೇಳ್ತಾ ಇದ್ರು ಎಲ್ಲರೂ. ನನಗೂ ಆಶೀರ್ವಾದ ಮಾಡಿ ಗುರುಜಿ.
ನನ್ನ ಆಸೆ ಕನಸೆಲ್ಲ ನೆರವೇರಂಗ್ ಮಾಡು ಭಗವಂತ, ತಂದೆ ಕಾಪಾಡು.
ಎಲ್ಲರೂ ಒಂದ್ಸಲ ಹೋಗಿ ಆಶೀರ್ವಾದ ತಗೊಂಡು ಬನ್ನಿ.
ಮಳೆ ಬರ್ತಿದೆ. ಹಾಗೆ ಇಲ್ಲಿ ನೋಡಿ, ಹಳ್ಳಿ ಮರ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ ನೋಡಿ. ನಾನು ಇಲ್ಲೆಲ್ಲ ಸ್ಟ್ಯಾಂಡ್ ಸ್ಟಿಕ್ ತಂದಿಲ್ಲ, ಹಾಗೆ ತೋರಿಸ್ತಿದ್ದೀನಿ. ಎಷ್ಟು ದೊಡ್ಡದಾಗಿದೆ ಹಳ್ಳಿ ಮರ. ಇದೇ ಟೆಂಪಲ್ ಗಾಳಿ ಆಂಜನೇಯ. ಹಾಗೆ ಇಲ್ಲಿ ನಮ್ಮ ಶಿವಪ್ಪ ನಾಗಪ್ಪ ಇದೆ. ಕೈ ಮುಕ್ಕೊಳ್ಳಿ ಎಲ್ಲರೂ. ಎಷ್ಟು ಚೆನ್ನಾಗಿ ಶಿವನ ಕೆತ್ತನೆ ಮಾಡಿದ್ದಾರೆ ನೋಡಿ. ಆಕ್ಚುಲಿ ನಂಜನಗೂಡಲ್ಲಿ ತುಂಬಾ ದೊಡ್ಡ ಶಿವ ಇದೆ, ಅಲ್ಲಿ ಹೋದಾಗ ಒಂದು ಸ್ಕಿಪ್ ತಗೊಂತೀನಿ. ಕೆತ್ತನೆ ಮಾಡಿದ್ದಾರೆ. ಇದು ಕೂಡ ಚೆನ್ನಾಗಿದೆ, ಚಿಕ್ಕದಾದ್ರೆ ಇದು, ಬಟ್ ಅಷ್ಟು ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಅದ್ರ ಜೊತೆ ನಮ್ಮ ಕೋತಿ ಅಣ್ಣನೂ ಇದ್ದಾರೆ. ಹೇಗಿದೆ ನೋಡಿ ನಮ್ಮ ಆಂಜನೇಯ. ಜೈ ಮಾರುತಿ. ಎಷ್ಟ್ ಚೆನ್ನಾಗಿ ಕೆತ್ತನೆ ಮಾಡಿದಾರಲ್ವಾ. ಆ ಕಡೆ ಈ ಕಡೆ ರಾಮ ಮತ್ತೆ ಲಕ್ಷ್ಮಣನ ಕೂರ್ಸ್ಕೊಂಡಿದ್ದೆ. ರಾಮ ಬಂಟ ಹನುಮನು ಎಷ್ಟ್ ಚೆನ್ನಾಗಿ ಕುತ್ಕೊಂಡಿದೆ ನೋಡಿ. ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ನೋಡಕ್ಕೆ ಎರಡ್ ಕಣ್ಣೇ ಸಾಕಾಗ್ತಿಲ್ಲ, ಎರಡ್ ಕಣ್ಣು. ಕಾಪಾಡಪ್ಪ, ಮಳೆ ಜೋರಾಯ್ತು. ನಾಗಪ್ಪ ಒಳ್ಳೇದ್ ಮಾಡು, ಶಿವಪ್ಪ ಒಳ್ಳೇದ್ ಮಾಡು. ಆಂಜನೇಯ ಕಾಪಾಡು, ಜೈ ಮಾರುತಿ. ಹಾಗೆ ನಮ್ಮ ಶನಿಮಾತ್ಮ ದೇವ್ರು ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಅಲ್ಲಿ ಹತ್ರ ಹೋಗಿ ತೋರ್ಸೋಣ ಅಂದ್ರೆ ಎಲ್ಲರೂ ಹೊರಟ್ಬಿಟ್ಟಿದ್ದಾರೆ, ನನ್ನೇ ಕಾಯ್ತಿದ್ದಾರೆ. ಇಲ್ಲೊಂದು ತೇರ್ನ ರೆಡಿ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ತೇರು. ಹಾಗೆ ನೋಡಿ ತೋರಿಸ್ತೀನಿ ಒಂದ್ ನಿಮಿಷ. ಇಲ್ಲಿ ನೋಡಿ ಎಷ್ಟು ದೊಡ್ಡ ತೇರಂದ್ರೆ ತುಂಬಾ ದೊಡ್ಡ ತೇರು, ಇನ್ನ ರೆಡಿ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ. ಅಲ್ಲೆಲ್ಲ ದೇವಸ್ಥಾನಗಳಿದೆ, ಬನ್ನಿ ಎಲ್ಲರೂ. ಎಲ್ಲರಿಗೂ ನಮ್ಮ ಆಂಜನೇಯ ಒಳ್ಳೇದ್ ಮಾಡ್ಲಿ. ಜೈ ಮಾರುತಿ. Thank you.